Shakthi Astra News ಗೆ ಸ್ವಾಗತ. ನಾನು ಭುವನೇಶ್ವರಿ. ನಗರದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಐಕಾನಿಕ್ ಇವೆಂಟ್ ಸಂಸ್ಥೆ ವತಿಯಿಂದ ಗಾಯಕಿ ನಾಗವೇಣಿರವರ ಸಾರಥ್ಯದಲ್ಲಿ ಸುಮಧುರ ಕರೋಕೆ ಸಂಗೀತ ಗಾಯನ ಕಾರ್ಯಕ್ರಮವು ಸೊಗಸಾಗಿ ಮೂಡಿಬಂದು ಗಾನಪ್ರಿಯರ ಮೆಚ್ಚುಗೆಗೆ ಪಾತ್ರವಾಯಿತು. ನೂರಾರು ಗಾನಪ್ರಿಯರು ಭಾಗವಹಿಸಿ ಯಶಸ್ವಿ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದರು.
लोग कहते हैं मैं शराबी हूँ, लोग।
ಬಾನ ಹಕ್ಕಿ ಹಾಡೋ ವೇಳೆ, ಹೃದಯ ಲತೆಯು ಮೂಡುವ ವೇಳೆ, ಬಾನ ಹಕ್ಕಿ ಹಾಡೋ ವೇಳೆ, ಹೃದಯ ಲತೆಯು ಮೂಡುವ ವೇಳೆ, ನೀನು ಬರುವ ದಾರಿಯಂತೆ ಹೃದಯ ಹಾಸಿ ಚೆಲ್ಲುವೆ.
ಆ ಮರದ ನೆರಳ ತಂಪಿನಲ್ಲಿ, ನಿನ್ನ ಮಡಿಲ ಹಾಸಿಗೆಯಲ್ಲಿ, ಮರದ ನೆರಳ ತಂಪಿನಲ್ಲಿ, ನಿನ್ನ ಮಡಿಲ ಹಾಸಿಗೆಯಲ್ಲಿ ತಲೆಯ ನಿಟ್ಟು ಮಲಗಿರುವಾಗ ಸ್ವರ್ಗ ಕಾಣುವೆ.
ನನ್ನ ಮನವಾಡದಂತ ಎಲ್ಲವನ್ನೇ ಕೆನ್ನಿಗಳೆದುವೆ.
ನಿನ್ನ ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ, ಕಣ್ಣ ಮಿಂಚು ನೋಟದಲ್ಲಿ ಕಂಡೆ ಪ್ರೇಮ ದೀಪ, ನಿನ್ನ ಕಣ್ಣ ಕನ್ನಡಿಯಲ್ಲಿ. ಎಲ್ಲೆಲ್ಲೇ ನೋಡಲೇ ನಿನ್ನನ್ನೇ ಕಾಣುವೆ, ನಿನ್ನಲ್ಲೇ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ.
ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ನಿನ್ನಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ.
ಎಲ್ಲೆಲ್ಲೇ ನೋಡಲೇ ನಿನ್ನನ್ನೇ ಕಾಣುವೆ.
ಆ ಕೆಂಪು ತಾವರೆ ಆ ನೇರೆ ನಾನರೆ ಈ ಹೊನ್ನ ಕಾವರೆ ನನ್ನಾಸೆಯ ಸರೆ. ಆ ಆ.
ಈ ಚೆಲುವ ಬಳ್ಳಿ ಈ ಹೃದಯದ ಆಸರೆ, ಈ ನಿನ್ನ ಬಾಳಲಿ ನನ್ನ ತೋಳಿನ ಸರೆ.
ನನ್ನ ಹೆಸರು ನಾಗವೇಣಿ ಯಾದವ್. ನಾನು ಪ್ರಥಮ ಬಾರಿಗೆ ಇಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೆ. ಎಷ್ಟು ಒಳ್ಳೆ ಒಳ್ಳೆ ಸಿಂಗರ್ಸ್ ನನ್ನ ಜೊತೆ ಸಪೋರ್ಟ್ ಮಾಡಿದ್ದಾರೆ ಅಂದರೆ I am very happy. ಎಲ್ಲ ಆಡಿಯನ್ಸು ಫುಲ್ ಹಾಲ್ ತುಂಬಿತ್ತು. Especially Kannada junior S P B ಅಂತಾರೆ ಇವ್ರನ್ನ, ತುಂಬ ಚೆನ್ನಾಗಿ ಹಾಡ್ತಾರೆ. ಮತ್ತು ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಒಳ್ಳೆ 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 ಪ್ರೋಗ್ರಾಮ್ ಮತ್ತೆ ಇನ್ನೂ ಒಂದು ಮಾಡಬೇಕು ಅನ್ನೋದು ನನ್ನಲ್ಲಿ ಇದೆ, ಮನಸ್ಸಲ್ಲಿದೆ. ನೋಡೋಣ, ಇವರೆಲ್ಲರದು ಸಪೋರ್ಟ್ ಇದ್ದರೆ ಖಂಡಿತ. ಮತ್ತು ಆಡಿಯನ್ಸ್ ಸಪೋರ್ಟ್ ಮೇಯ್ನ್, ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ರು ನನಗೆ. ಪ್ರತಿಯೊಬ್ಬರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ತಾವು ಹಾಡೋದಕ್ಕೆ ಯಾರು ಇನ್ಸ್ಪೈರ್ ಅಂದರೆ ಏನು ನಿಮಗೆ ಪ್ರೇರಣೆ ಏನು? ಆ, ಯಾಕೆ ನೀವು ಸಿಂಗಿಂಗ್ನೇ ಸೆಲೆಕ್ಟ್ ಮಾಡ್ಕೊಂಡು?
ಆ್ಯಕ್ಚುಲಿ ನಾನು ಚಿಕ್ಕ ವಯಸ್ಸಿಂದನೂ ಸಂಗೀತ ಕಲ್ತಿದ್ದೀನಿ. ಆ್ಯಂಡ್ ಎಂಟು ವರ್ಷ ಒಂಬತ್ತು ವರ್ಷ ಸಾಧನಾ ಮ್ಯೂಸಿಕ್ ಸ್ಕೂಲ್ ಸ್ಟೂಡೆಂಟ್ ನಾನು. ಹಾಗೆ ನಾನು ಟೀಚ್ ಮಾಡ್ತೀನಿ ಮಕ್ಕಳಿಗೆಲ್ಲ, ದೊಡ್ಡವ್ರಿಗೆ ಮಕ್ಕಳಿಗೆಲ್ಲ ಕರೋಕೆ ಟೀಚ್ ಮಾಡ್ತೀನಿ. ಭಾವಗೀತೆ, ಭಕ್ತಿಗೀತೆ ಎಲ್ಲ ಎಲ್ಲ ಥರ ಸಾಂಗ್ಸು ಕೂಡ ನಾನು ಟೀಚ್ ಮಾಡ್ತೀನಿ. ಹಾಗೆ ಬೆಳ್ಕೊಂಡ್ಬಂತು. Hi Rashmi, she is my close friend Rashmi. She is also best singer.
ನಾನು
Okay, thank you, thank you.
ಆಮೇಲೆ ಈ.